ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೇತನ ಶ್ರೇಣಿಗಳ ಪರಿಷ್ಕರಣೆ ಗೆ ಸಂಬಂಧಿಸಿದಂತೆ ಒಂದಿಷ್ಟು ಸರ್ಕಾರ ಇವತ್ತು ಆದೇಶಗಳನ್ನು ಹೊರಡಿಸಿದೆ. ಆ ಆದೇಶದಲ್ಲಿ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ಏನೇನಿದೆ ಅಂತ ಒಂದು ಸ್ವಲ್ಪ ಹೈಲೈಟ್ಸ್ ನೋಡ್ಕೊಂಬರೋಣ. ಇದು ಇವತ್ತು ಬಂದಿದೆ ಆದೇಶ. ಇದರಲ್ಲಿ ಏನೇನು ಆದೇಶ ಬಂದಿದೆ ಒಂದು ಸ್ಯಾಲ್ರಿಗೆ ರಿವೈಸ್ಡ್ ಆಗಿರೋದಕ್ಕೆ ಅನ್ನೋದು ನೋಡೋಣ. ಇದು ಓದಲಾಗಿದೆ ಅಂತಿದೆ. ಇದು ಆಲ್ರೆಡಿ ಸರ್ಕಾರದ ಉಲ್ಲೇಖ. ಈ ಹಿಂದೆ ಹೊರಡಿಸಿದಂಥ ಏನು 22/7/24ಕ್ಕೆ ಮತ್ತು 17/8/24ಕ್ಕೆ ಏನು ಅಧಿಸೂಚನೆ ಹೊರಡಿಸಿದ್ರಲ್ಲ ಈ ವೇತನ ಇದಕ್ಕೆ ಸಂಬಂಧಪಟ್ಟಂಗೆ, ಅದೇ ಹಳೆ ಆದೇಶಗಳಿಂದ ಉಲ್ಲೇಖ ಹಾಕಿದ್ದಾರೆ. ಪ್ರಸ್ತಾವನೆ: ರಾಜ್ಯ ಸರ್ಕಾರದ ನೀತಿಯಂತೆ 7ನೇ ರಾಜ್ಯ ವೇತನ ಆಯೋಗದ ಸಂಪುಟ 1ರಲ್ಲಿನ ಶಿಫಾರಸುಗಳನ್ನು ಮೇಲೆ 1ರಲ್ಲಿ ಓದಲಾದ ದಿನಾಂಕ 22/7/24ರ ಸರ್ಕಾರಿ ಆದೇಶದಲ್ಲಿ ನಮೂದಿಸಿರುವಂತೆ ಅಂಗೀಕರಿಸಲಾಗಿರುತ್ತದೆ. ಅದರಂತೆ ಸದರಿ ಆದೇಶದಲ್ಲಿ ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಮತ್ತು 25 ಪರಿಷ್ಕೃತ ಸ್ಥಾಯಿ ವೇತನ ಶ್ರೇಣಿಗಳನ್ನು, ವೇತನ ಸಂಬಂಧಿತ ಭತ್ಯೆಗಳು ಮತ್ತು ಪರಿಷ್ಕೃತ ಪಿಂಚಣಿಯನ್ನು ಅನುಷ್ಠಾನಗೊಳಿಸಿ ಆದೇಶಗಳನ್ನು ಹೊರಡಿಸಲಾಗಿದೆ. ಇದು ಉಲ್ಲೇಖ ಮತ್ತು 1, 2ರಲ್ಲಿ ಇದು ಆಲ್ರೆಡಿ ಇದೆ, ಇದು ನಿಮಗೆಲ್ಲ ಗೊತ್ತಿದೆ. ಉಲ್ಲೇಖ 2ರಲ್ಲಿ ಏನು ಹೇಳಿದ್ದಾರೆ? 17/8/24ರ ಅಧಿಸೂಚನೆಯಲ್ಲಿ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮಗಳು 24ನ್ನು ಅಧಿಸೂಚಿಸಲಾಗಿರುತ್ತದೆ. ಆದುದರಿಂದ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನ ನಿಗದಿಪಡಿಸುವ ಪಿಂಚಣಿ ಪರಿಷ್ಕರಣೆ ಮತ್ತು ವೇತನ ಸಂಬಂಧಿತ ಭತ್ಯೆಗಳ ಪರಿಷ್ಕರಣೆ ಕುರಿತಂತೆ ವಿಸ್ತೃತವಾದ ಆದೇಶಗಳನ್ನು ಹೊರಡಿಸುವುದು ಅಗತ್ಯವೆಂದು ಪರಿಗಣಿಸಲಾಗಿರುತ್ತದೆ. ಅದರಂತೆ ರಾಜ್ಯ ಸರ್ಕಾರವು ಈ ಕೆಳಕಂಡ ಆದೇಶಗಳನ್ನು ಹೊರಡಿಸಲು ಹರ್ಷಿಸುತ್ತದೆ. ಆದೇಶ ಸಂಖ್ಯೆ IE 21 SRP 2024, ದಿನಾಂಕ 23 ಆಗಸ್ಟ್ 23. 23 ಆಗಸ್ಟ್ 23 ಅಂತಾರಲ್ಲ, ಅದು ಹಳೆ ಆರ್ಡ್ರಾ? ಬಟ್ 24 ಹೇಳ್ತಾರೆ, ಇಲ್ಲಿ ಆಗಸ್ಟ್ 23 ಅಂತಾರೆ. ನೋಡೋಣ ಇದೇನಿದೆ ನೋಡ್ಕೊಂಬರೋಣ. ಆ್ಯಕ್ಚುಲಿ ಇವತ್ತು ಬಂದಿದೆ ಇದು. ಪರಿಷ್ಕೃತ ವೇತನ ಶ್ರೇಣಿಗಳು.
ಇಲಾಖೆಗಳಲ್ಲಿನ ಇದು ಮೋಸ್ಟ್ಲಿ ಏನಾರ 23ನೇ ಆಗಸ್ಟ್ 23 ಅಂತ ಏನು ಮಿಸ್ಟೇಕ್, ಪ್ರಿಂಟ್ ಮಿಸ್ಟೇಕ್ ಏನಾರು ಆಗಿರ್ಬೋದನ್ನ. ಯಾಕಂದರೆ ಇಲ್ಲಿ ಉಲ್ಲೇಖ 24/2024 ಉಲ್ಲೇಖ ಹಾಕಿದ್ದಾರೆ. 2024 ಆಗಸ್ಟು ಜುಲೈದು ಉಲ್ಲೇಖ ಹಾಕ್ಬಿಟ್ಟು ಇಲ್ಲಿ ಆದೇಶ 23 ಅಂತ ಬರಲಿಕ್ಕಿಲ್ಲ, ಏನೋ ವ್ಯತ್ಯಾಸ ಆಗಿರ್ಬೋದೇನೋ ನೋಡೋಣ. ಬಟ್ ಇದಂತೂ ನಮಗೆ ಕಂಟೆಂಟು ನಮಗೆ ರಿಲೇಟೆಡ್ ಇದೆ ಸ್ಯಾಲ್ರಿ ರಿವೈಸ್ಡ್ಗೆ, ನೋಡ್ಕೊಂಬಂದ್ಬೋಣ. ಪರಿಷ್ಕೃತ ವೇತನ ಶ್ರೇಣಿಗಳು ಇಲಾಖೆಗಳಲ್ಲಿನ ವಿವಿಧ ವೃಂದಗಳ ಹುದ್ದೆಗಳಿಗೆ ಅನ್ವಯವಾಗುವ ಪ್ರಸಕ್ತ ವೇತನ ಶ್ರೇಣಿಗಳನ್ನು ಈ ಕೆಳಗೆ ಸೂಚಿಸಿರುವಂತೆ ಪರಿಷ್ಕರಿಸತಕ್ಕದ್ದು. ಎಸ್ ಸರ್, ಇದು ಪ್ರಸ್ತುತ ವೇತನ ಶ್ರೇಣಿ, ಪರಿಷ್ಕೃತ ವೇತನ ಶ್ರೇಣಿ. 17,000 ಬೇಸಿಕ್ ಇದೆ, ಇಲ್ಲಿ 27,000. ಈ ಟೇಬಲ್ಲು 400ರಿಂದ 650, ಇದು ಆಲ್ರೆಡಿ ನಾನು ರಿವೈಸ್ ಮಾಡಿದ್ದೀನಿ. 450ರಿಂದ 725 ಇದು ವೇತನ ಶ್ರೇಣಿ. ಹೈಲೈಟ್ ಹೇಳ್ಕೊಂಡು ಹೋಗ್ತೀನಿ. 18,600ರಿಂದ 29,600, 19,950ರಿಂದ 31,775 ಪೇ ಸ್ಕೇಲ್ ಇದು. ಮುಂಚೆ ಏನಿತ್ತು, ಪ್ರಸ್ತುತ ವೇತನ ಶ್ರೇಣಿ ಏನಿತ್ತು, ಪರಿಷ್ಕೃತ ವೇತನ ಶ್ರೇಣಿ ಏನಾಗಿದೆ ಅಂತ ಇನ್ನೊಮ್ಮೆ ಕೊಟ್ಟಿದ್ದಾರೆ. ಇದು ಅಲ್ಲೇ ಹಿಂದೆ ಬಂದಿತ್ತು ಕೂಡ, ಈ ಹಿಂದಿನ ಇದರಲ್ಲಿ ಇದನ್ನು ಹೇಳಿದರು, ಸೇಮ್ ಟು ಸೇಮ್ ಇದೆ ಇದು. 21,400ರಿಂದ 34,100, 23,500ರಿಂದ 37,500, 25,800ರಿಂದ 41,300, 27,650ರಿಂದ 44,425, 30,350ರಿಂದ 49,050 ರೂಪಾಯಿ, 33,450ರಿಂದ 54,175 ರೂಪಾಯಿ, 36,000ದಿಂದ 58,300, 37,900ರಿಂದ 61,300, 40,900ರಿಂದ 65,950, 43,100ರಿಂದ 69,250, 45,300ರಿಂದ 72,550, 48,900ರಿಂದ 78,000, 52,650ರಿಂದ 83,700, 56,800ರಿಂದ 90,200, 61,150ರಿಂದ 97,100. ಆ್ಯಕ್ಚುಲಿ ಈ ಸ್ಕೇಲ್ ಇಲ್ಲಿ ಬರುತ್ತೆ, ಲಕ್ಷದ 2001, 1,63,000, ಇಲ್ಲಿಂದ ಇಲ್ಲಿಗೆ ಅದು ಎಡ್ಜು. ನಾನು ಸ್ಟಾರ್ಟಿಂಗ್ ಮಾತ್ರ ಹೇಳ್ತಿದ್ದೀನಿ ಎಲ್ಲಿಗೆ ಅಪ್ಲಿಫ್ಟ್ ಆಗಿದೆ ಅಂತ. 67,550ರಿಂದ 10,000, ಅಲ್ಲ ಸಾರಿ, 1,07,500, 70,850ರಿಂದ 1,12,900, 74,400ರಿಂದ 1,18,700, 82,000ದಿಂದ 1,31,100, 90,500ರಿಂದ 1,44,700, 97,100 ರೂಪಾಯಿಂದ 1,55,200, 1,04,600 ರೂಪಾಯಿಂದ 1,67,200ವರೆಗೆ ಸ್ಕೇಲ್ ಪರಿಷ್ಕರಣೆ ಆಗಿದೆ. ಡೀಟೇಲ್ ನೋಡ್ಕೊಂಬಂದ್ಬೇಡ. ಔದ್ಯಮಿಕ ಕೆಲಸಗಾರರ ಅಖಿಲ ಭಾರತ ಸರಾಸರಿ ಗ್ರಾಹಕ ಬೆಲೆ ಸೂಚ್ಯಂಕ ಸಾಮಾನ್ಯ 361.704, ಆಧಾರ ವರ್ಷ 2001 is equal to 100. ಅಂಶಗಳ ಸೂಚ್ಯಂಕ ಸರಾಸರಿಯಿಂದ ನಿರೂಪಿಸಲಾದ ದಿನಾಂಕ 1/7/22ರ ಜೀವನ ಪರಿಸ್ಥಿತಿ ವೆಚ್ಚಕ್ಕೆ ಪರಿಷ್ಕೃತ ವೇತನ ಶ್ರೇಣಿಗಳು ಹೊಂದಿಕೊಂಡಿರುತ್ತವೆ. ಎಸ್ ಸರ್, ಪರಿಷ್ಕೃತ ವೇತನ ಶ್ರೇಣಿಗಳು ಮುಖ್ಯ ವೇತನ ಶ್ರೇಣಿ 27,000ದಿಂದ ಅದು ಏನು ಅಲ್ಲಿ ಟೇಬಲಲ್ಲಿ ಕೊಟ್ಟಿದ್ದಾರಲ್ಲ ಅದರಿಂದ ಅವನ ಸ್ಲಾಟ್ ಇದು ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿವರೆಗೂ 2,41,200 ಇಲ್ಲೈತೆ ನೋಡ್ರಿ. ಈಗ 2,40,000 ನಾನು ಹೇಳಿದ್ನಲ್ಲ, ಅಲ್ಲಿಂದ ಸ್ಲಾಟ್ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ 2,41,200ರ ನಿರ್ದಿಷ್ಟ ಭಾಗಗಳಾಗಿವೆ. ಅಂದರೆ ಎಲ್ಲ ಸ್ಕೇಲ್ ಬೇಸ್ ಇವು ಭಾಗಗಳಾಗಿವೆ. 1ನೇ ಜುಲೈ 22ಕ್ಕೆ ಅನ್ವಯಿಸುವಂತೆ ಹುದ್ದೆಗಳಿಗೆ ಅನ್ವಯವಾಗುವ ಪ್ರಸಕ್ತ ವೇತನ ಶ್ರೇಣಿ ಮತ್ತು ಅದಕ್ಕೆ ಸಂವಾದಿ ಸಮಾನಾಂತರ ಪರಿಷ್ಕೃತ ವೇತನ ಶ್ರೇಣಿಗಳು ಮೇಲಿನ ಖಂಡಿಕೆ 1.1ರ 2 ಮತ್ತು 3ನೇ ಅಂಕಣಗಳಲ್ಲಿ ನಿರ್ದಿಷ್ಟಪಡಿಸಿದಂತೆ ಇರತಕ್ಕದ್ದು. ನೋಡೋಣ ಕೆಳಗೆ ಏನು ಕೊಟ್ಟಿದ್ದಾರೆ ಅಂತ. ಜಾರಿಗೆ ಬರುವ ದಿನಾಂಕ 24ರ ಪರಿಷ್ಕೃತ ವೇತನ ಶ್ರೇಣಿಗಳು 1ನೇ ಜುಲೈ 22ರಿಂದ ಜಾರಿಗೆ ಬರುವಂತೆ ಅನ್ವಯವಾಗುತ್ತವೆ. ಇದೆಲ್ಲ ಮುಂಚೆ ಕೊಟ್ಟಿದ್ದರು. ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಕಾರಣದಿಂದ ಉಂಟಾಗುವ ವೇತನ ಮತ್ತು ಪಿಂಚಣಿ ಆರ್ಥಿಕ ಲಾಭವು 1ನೇ ಆಗಸ್ಟ್ 24ರಿಂದ ಲಭ್ಯವಾಗುತ್ತದೆ. ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವೇತನ ಶ್ರೇಣಿಗಳ ಮತ್ತು ಪಿಂಚಣಿಯ ಪರಿಷ್ಕರಣೆಯ ಕಾರಣದಿಂದ ಉಂಟಾಗುವ ವೇತನ ಮತ್ತು ಭತ್ಯೆಗಳು ಹಾಗೂ ಪಿಂಚಣಿಯ ಮೊತ್ತದಲ್ಲಿನ ಹೆಚ್ಚಳವನ್ನು 1ನೇ ಆಗಸ್ಟ್ 24ರಿಂದ ನಗದಾಗಿ ಸಂದಾಯ ಮಾಡತಕ್ಕದ್ದು. ಇನ್ನೊಂದ್ಸರಿ ಓದ್ಬಿಡ್ತೀನಿ. ವೇತನ ಶ್ರೇಣಿಗಳ ಮತ್ತು ಪಿಂಚಣಿಯ ಪರಿಷ್ಕರಣೆ ಕಾರಣದಿಂದ ಉಂಟಾಗುವ ವೇತನ ಮತ್ತು ಭತ್ಯೆಗಳು ಹಾಗೂ ಪಿಂಚಣಿಯ ಮೊತ್ತದಲ್ಲಿನ ಹೆಚ್ಚಳವನ್ನು 1ನೇ ಆಗಸ್ಟ್ 24ರಿಂದ ಪಾವತಿಸತಕ್ಕದ್ದು, ನಗದಾಗಿ ಸಂದಾಯ ಮಾಡತಕ್ಕದ್ದು ಅಂತಿದೆ. ಮೋಸ್ಟ್ಲಿ HRMS ಅಲ್ಲಿ ಈಗ ಆಲ್ರೆಡಿ ಇದು ಕೆಲಸ ನಡೀತಾ ಇದೆ. ಎಲ್ಲ ಎಂಪ್ಲಾಯೀಸ್ಗೆ ಇದು ಆಲ್ರೆಡಿ ಬ್ಯಾಕ್ ಎಂಡಲ್ಲಿ ವರ್ಕೌಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಸೊ ಇವತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ನಿಗದಿ ಬಗ್ಗೆ ಏನು? ವೇತನ ನಿಗದಿ ಬಗ್ಗೆ ಸರ್ಕಾರಿ ನೌಕರನ ಪ್ರಸಕ್ತ ವೇತನವನ್ನು ಸಂವಾದಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಈ ಕೆಳಕಂಡ ವಿಧಾನದಲ್ಲಿ ನಿಗದಿಪಡಿಸಬೇಕು. 1/7/22ರಲ್ಲಿ ಇದ್ದಂತೆ ಮೂಲ ವೇತನ.
ದಿನಾಂಕ 1/7/22ರಲ್ಲಿದ್ದಂತಹ ಬೆಲೆ ಸೂಚ್ಯಂಕ ಹಂತ 361.704ಕ್ಕೆ ಸಂವಾದಿಯಾಗಿ ಲಭ್ಯವಿದ್ದ 31% ತುಟ್ಟಿ ಭತ್ಯೆ, ಇದು ಫಸ್ಟ್ ಆರ್ಡ್ರಲ್ಲೇ ಇಶ್ಯೂ ಮಾಡಿದರು. 31% ತುಟ್ಟಿ ಭತ್ಯೆ ಮತ್ತು 22ರಲ್ಲಿದ್ದಂತೆ ಮೂಲ ವೇತನ ಅನ್ನೋದನ್ನು ಈಗ ಆಲ್ರೆಡಿ ಈ ಹಿಂದಿನ ಇದರಲ್ಲಿ ಕೊಟ್ಟಿದ್ದರು. ಓಕೆ, 1/7/22ರಲ್ಲಿ ಲಭ್ಯವಿದ್ದ ಮೂಲ ವೇತನದ ಮೇಲೆ 27.5% ಫಿಟ್ಮೆಂಟ್ ಸೌಲಭ್ಯ, ಇದನ್ನು ಕೂಡ ಆಲ್ರೆಡಿ ಮೊದಲನೇ ಆದೇಶದಲ್ಲಿ ಕೊಟ್ಟಿದ್ದರು. ಅದನ್ನು ಈಗಲೂ ಕೂಡ ಅದನ್ನು ಮತ್ತೆ ಅದನ್ನು ಇದು ಮಾಡಿದ್ದಾರೆ. 1, 2, 3ರಲ್ಲಿ ನಮೂದಿಸಿರುವ ಉಪಲಬ್ಧಿಗಳನ್ನು ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರುವ ಮೊತ್ತವನ್ನು ಸಂವಾದಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಈ ಕೆಳಗಿನಂತೆ ನಿಗದಿಪಡಿಸತಕ್ಕದ್ದು. ಅಥವಾ ಪರ್ಯಾಯವಾಗಿ ದಿನಾಂಕ 1/7/22ರಂದು ಲಭ್ಯವಿದ್ದ ಸರ್ಕಾರಿ ನೌಕರನ ಪ್ರಸಕ್ತ ಮೂಲ ವೇತನವನ್ನು 1.585 ಗುಣಾಕಾರಾಂಶದಿಂದ ಗುಣಿಸಿ ಪರಿಷ್ಕೃತ ವೇತನ ಶ್ರೇಣಿಯ ಸಂವಾದಿ ಹಂತಕ್ಕೆ ನಿಗದಿಪಡಿಸಬಹುದಾಗಿರುತ್ತದೆ. ಹಂಗಾರು ಮಾಡಿ ಇಲ್ಲ ಹೀಗಾದರೂ ಮಾಡಬಹುದು ಅನ್ನೋದನ್ನು ಹೇಳಿದ್ದಾರೆ. ಈ ರೀತಿ ಬಂದ ಮೊತ್ತವನ್ನು ರೂಪಾಯಿಯ ಪೂರ್ಣಾಂಕಕ್ಕೆ ಸೀಮಿತಗೊಳಿಸಿ ದತ್ತಾಂಶಗಳನ್ನು ಪರಿಗಣಿಸತಕ್ಕದ್ದು, ದತ್ತಾಂಶಗಳನ್ನು ಕಡೆಗಣಿಸತಕ್ಕದ್ದು, ದತ್ತಾಂಶಗಳನ್ನು ಕಡೆಗಣಿಸತಕ್ಕದ್ದು. ಈ ರೀತಿ ಬಂದ ಮೊತ್ತವು ನೌಕರನ ಪರಿಷ್ಕೃತ ವೇತನವಾಗಿರುತ್ತದೆ ಮತ್ತು ಅದನ್ನು ಈ ಕೆಳಕಂಡಂತೆ ಕ್ರಮಬದ್ಧಗೊಳಿಸತಕ್ಕದ್ದು. ಇಲ್ಲಿ ಪೂರ್ಣಾಂಕಕ್ಕೆ ಸೀಮಿತಗೊಳಿಸಿ ದಶಾಂಶಗಳನ್ನು, ಸಾರಿ ನಾನು ದತ್ತಾಂಶಗಳನ್ನು ಅಂದೆ, ಇಲ್ಲಿ ಪೂರ್ಣಾಂಕಕ್ಕೆ ಸೀಮಿತಗೊಳಿಸಿ ದಶಾಂಶಗಳನ್ನು ಕಡೆಗಣಿಸತಕ್ಕದ್ದು ಅಂದರೆ 0.1, 0.2 ಇವನ್ನ ಏನು ಮಾಡಬೇಕು, 0.5 ಈ ಥರ ಬಂದಿದ್ದನ್ನು 0.02 ಇದು ಬಂದಿದ್ದನ್ನು ಒಂದು ಲಾಸ್ಟ್ ಡಿಜಿಟಿಗೆ 8.3 ಅಂತ ಬಂದಿರುತ್ತೆ, ಅದನ್ನು 8.5 ದಶಾಂಶ ಪಾಯಿಂಟ್ ಮುಂದ್ಗಡೆದು ಏನಿರುತ್ತೆ ಅದನ್ನು ಕಡೆಗಣಿಸ್ಬಿಟ್ಟು ಪೂರ್ಣಾಂಕಕ್ಕೆ ಸೀಮಿತಗೊಳಿಸಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ರೂಪಾಯಿಯ ಪೂರ್ಣಾಂಕಕ್ಕೆ ಸೀಮಿತಗೊಳಿಸಬೇಕು. 0.85 ಪೈಸೆ ಬಂದಿರುತ್ತೆ, ಅದನ್ನು ರೂಪಾಯಿಗೆ ಮಾಡಬೇಕು. 1 ರೂಪಾಯಿ 85 ಪೈಸೆ ಅಂದರೆ ಅದು 2 ರೂಪಾಯಿ ಅಂತ ಅದನ್ನು ಮಾಡಬೇಕು, ಪೂರ್ಣಾಂಕಕ್ಕೆ ಸೀಮಿತಗೊಳಿಸಬೇಕು ಅಂತ ತಿಳಿಸಿದ್ದಾರೆ. ಇದು ಅದರ ಅರ್ಥ. ಈ ರೀತಿ ಮೇಲಿನಂತೆ ಲೆಕ್ಕ ಹಾಕಲಾದ ಒಟ್ಟು ಮೊತ್ತವು ಪರಿಷ್ಕೃತ ವೇತನ ಶ್ರೇಣಿಯ ಕನಿಷ್ಠಕ್ಕಿಂತಲೂ ಕಡಿಮೆ ಇದ್ದಲ್ಲಿ ಅದನ್ನು ಕನಿಷ್ಠಕ್ಕೆ ನಿಗದಿಪಡಿಸತಕ್ಕದ್ದು. ಈ ಮೇಲಿನಂತೆ ಲೆಕ್ಕ ಹಾಕಲಾದ ಮೊತ್ತವು ಪರಿಷ್ಕೃತ ವೇತನ ಶ್ರೇಣಿಯ ಕನಿಷ್ಠ ಹಂತ ಅಥವಾ ಕನಿಷ್ಠಕ್ಕಿಂತ ಮೇಲ್ಪಟ್ಟ ಯಾವುದೇ ಹಂತಕ್ಕೆ ಸರಿಸಮನಾಗಿದ್ದಲ್ಲಿ ಅದನ್ನು ಅಂತಹ ಸರಿಸಮನಾದ ಹಂತಕ್ಕೆ ನಿಗದಿಪಡಿಸತಕ್ಕದ್ದು. ಈ ಮೇಲಿನಂತೆ ಲೆಕ್ಕ ಹಾಕಲಾದ ಮೊತ್ತವು ಪರಿಷ್ಕೃತ ವೇತನ ಶ್ರೇಣಿಯ ಕನಿಷ್ಠದ ಹಂತಕ್ಕಿಂತ ಹೆಚ್ಚಾಗಿದ್ದು ಗರಿಷ್ಠದ ಹಂತಕ್ಕಿಂತ ಕಡಿಮೆ ಇದ್ದಲ್ಲಿ ಅದನ್ನು ಪರಿಷ್ಕೃತ ವೇತನ ಶ್ರೇಣಿಯ ನಂತರದ ಮೇಲಿನ ಹಂತಕ್ಕೆ ನಿಗದಿಪಡಿಸತಕ್ಕದ್ದು.
ಈ ಮೇಲಿನಂತೆ ಲೆಕ್ಕ ಹಾಕಲಾದ ಮೊತ್ತವು ಪರಿಷ್ಕೃತ ವೇತನ ಶ್ರೇಣಿಯ ಗರಿಷ್ಠ ಹಂತಕ್ಕೆ ಸಮನಾಗಿದ್ದಲ್ಲಿ ಅದನ್ನು ಕೂಡ ಗರಿಷ್ಠ ಹಂತಕ್ಕೆ ನಿಗದಿಪಡಿಸಬೇಕು. ಈ ರೀತಿ ಲೆಕ್ಕ ಹಾಕಲಾದ ಮೊತ್ತವು ಪರಿಷ್ಕೃತ ವೇತನ ಶ್ರೇಣಿಯ ಗರಿಷ್ಠ ಹಂತಕ್ಕಿಂತಲೂ ಹೆಚ್ಚಾದರೆ, ನಂತರ ಹಂತಕ್ಕಿಂತಲೂ ಕಡಿಮೆ ಇದ್ದಲ್ಲಿ, ಗರಿಷ್ಠ ಹಂತಕ್ಕಿಂತಲೂ ಹೆಚ್ಚಾಗಿದ್ದು ನಂತರದ ಹಂತಕ್ಕಿಂತಲೂ ಕಡಿಮೆ ಇದ್ದಲ್ಲಿ ಅದನ್ನು ನಂತರದ ಹಂತಕ್ಕೆ ನಿಗದಿಪಡಿಸತಕ್ಕದ್ದು. ಇದು ಅಡ್ವಾಂಟೇಜ್. ಟಿಪ್ಪಣಿ: ಈ ಉದ್ದೇಶಕ್ಕಾಗಿ ಪ್ರಸ್ತುತ ಉಪಲಬ್ಧವು 24ರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ನಿಯಮ 3ರ ಖಂಡ ಎನಲ್ಲಿ ವ್ಯಾಖ್ಯಾನಿಸಿದ ಮೂಲ ವೇತನ ಮತ್ತು ಮೇಲಿನ ಖಂಡಿಕೆ 3.1ರಲ್ಲಿ ನಮೂದಿಸಿರುವ ತುಟ್ಟಿ ಭತ್ಯೆಯನ್ನು ಒಳಗೊಳ್ಳುತ್ತದೆ. ನೋಡೋಣ, ಕೆಳಗಡೆ ತುಟ್ಟಿ ಭತ್ಯೆ ಬಗ್ಗೆ ಆದೇಶ ಇದೆ, ಇದೆಲ್ಲ ನಿಮಗೆ ಗೊತ್ತಿದೆ. ಈ ಮೇಲಿನಂತೆ ವೇತನ ನಿಗದಿಯ ಉದ್ದೇಶಕ್ಕಾಗಿ ವೇತನ ಶ್ರೇಣಿ ಹಂತ ಎಂದರೆ ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮಗಳು 24ರ 4ನೇ ಅನುಸೂಚಿಯಲ್ಲಿ ನಮೂದಿಸಿರುವ ಅನ್ವಯಿಸುವ ಪರಿಷ್ಕೃತ ವೇತನ ಶ್ರೇಣಿಯ ಹಂತ ಮತ್ತು ಪರಿಷ್ಕೃತ ವೇತನ ಶ್ರೇಣಿಯ ಗರಿಷ್ಠಕ್ಕಿಂತ ಮೇಲ್ಪಟ್ಟ ಹಂತದ ವ್ಯತ್ಯಾಸದ ಮೊತ್ತವನ್ನು ವೈಯಕ್ತಿಕ ವೇತನವೆಂದು ಪರಿಗಣಿಸತಕ್ಕದ್ದು. ಈ ಸೆಂಟೆನ್ಸ್ ಏನು ಬರುತ್ತಪ್ಪ ಅಂದರೆ, ಇಲ್ಲಿ ಏನು ಟೇಬಲ್ಗಳಿದಾವಲ್ಲ, ಈ ಟೇಬಲ್ಗಳಲ್ಲಿ ಇಲ್ಲಿ ಬರುತ್ತೆ ನೋಡಿ. ಈ ಟೇಬಲ್ಗಳಲ್ಲಿ ಈಗ ಒಂದು ವೇಳೆ ಉದಾಹರಣೆಗೆ 83,900 ಇದೆ ಅಂತ ಇಟ್ಕೊಳ್ಳಿ, ಅಥವಾ ಇಲ್ಲಿ 97,100 ರೂಪಾಯಿ ಇದೆ, ಈ ಸ್ಕೇಲಲ್ಲಿ ಇರ್ತೀರಾ. ಈಗ ನೆಕ್ಸ್ಟು ಒಂದು ತಿಂಗಳು ಅಥವಾ ಮುಂದಾದರೆ ಅಥವಾ ಹೆಚ್ಚಿಗೆ ಬಂತು ಅಂದರೆ ನಿಮ್ಮ ಡೇಟ್ ಆಫ್ ಇದು ಶ್ರೇಣಿ, ವೇತನ ಶ್ರೇಣಿದು ಅದನ್ನು ಯಾವ ರೀತಿ ಫಿಕ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಇಲ್ಲಿ ಹೆಚ್ಚಿಗೆ ಬಂದರೆ ಅಥವಾ ಕಡಿಮೆ ಬಂದರೆ ಯಾವುದು ಫಿಕ್ಸ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಅದನ್ನು ಪೇ ಫಿಕ್ಸೇಷನಲ್ಲಿ ಬರುತ್ತೆ, ಅದು ಮಾಡುವಾಗ ಅದು ಮಾಡೋರಿಗೆ ಇದು ಅರ್ಥ ಆಗುತ್ತೆ. ಒಂದು ವೇಳೆ ಕಡಿಮೆ ಬಂದರೆ ಏನು ಮಾಡಬೇಕು ಅನ್ನೋಂಥ ಪ್ರಶ್ನೆ ಬಂದಾಗ ಅದನ್ನು ಇಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಕಡಿಮೆ ಪರಿಷ್ಕೃತ ವೇತನ ಶ್ರೇಣಿಯ ನಂತರದ ಮೇಲಿನ ಹಂತಕ್ಕೆ ಅದು ನಿಗದಿ ಮಾಡಬೇಕು ಅಂತ ಹೇಳಿದ್ದಾರೆ. ಇದನ್ನು ನಮ್ಮ ಟೆಕ್ನಿಕಲ್ ಟೀಮ್ನವರು ಮಾಡ್ತಾರೆ. ನಾವು ಜನರಲ್ ಆಗಿ ಒಂದು ಸ್ವಲ್ಪ ಇದನ್ನ ತಿಳ್ಕೊಂಡಿರೋಣ. ಪ್ರಸಕ್ತ ವೇತನ ಶ್ರೇಣಿ ಮತ್ತು ಸಂವಾದಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿನ ಹಂತಗಳು KCSR ನಿಯಮ 24ರ ಅನುಬಂಧ 4ರಲ್ಲಿ ನಮೂದಿಸಿರುವ ಹೊಂದಿಕೆ ಕೋಷ್ಟಕದಲ್ಲಿ ಫಿಟ್ಮೆಂಟ್ ಟೇಬಲ್ನಲ್ಲಿ ನಿಗದಿಪಡಿಸಿದಂತೆ ಇರುತ್ತವೆ. ಕೆಳಗಿದೆಯನ್ನು ನೋಡೋಣ ಫಿಟ್ಮೆಂಟ್ ಟೇಬಲ್ಲು. ಈ ಮೇಲಿನ ನಿಯಮಗಳನ್ವಯ ಸರ್ಕಾರಿ ನೌಕರರಿಗೆ ಅನ್ವಯವಾಗುವ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನವನ್ನು ಪಡೆಯಲು ಅವನು ಅಭಿಮತವನ್ನು ಸಲ್ಲಿಸುವ ಅಗತ್ಯವಿರುವುದಿಲ್ಲ. ಎಕ್ಸಲೆಂಟ್. 1ನೇ ಜುಲೈ 22ರಂದು ಸೇವೆಯಲ್ಲಿದ್ದಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರನ ಪ್ರಸಕ್ತ ವೇತನವನ್ನು ಸದರಿ ನಿಯಮಗಳ 4ನೇ ಅನುಸೂಚಿಯ 1ನೇ ಅಂಕಣದಲ್ಲಿ ನಮೂದಿಸಿರುವ ಪ್ರಸಕ್ತ ವೇತನ ಶ್ರೇಣಿಯಲ್ಲಿನ ಮೂಲ ವೇತನಕ್ಕೆ ಸಂವಾದಿಯಾಗಿ ಅದರ 2ನೇ ಅಂಕಣದಲ್ಲಿ ನಿರ್ದಿಷ್ಟಪಡಿಸಿರುವ ಹಂತದಲ್ಲಿ ಆತನ ವೇತನವನ್ನು ನಿಗದಿಪಡಿಸತಕ್ಕದ್ದು. ಇದನ್ನು ಮಾಡ್ತಾರೆ ಎಲ್ಲರೂ, ನಮ್ಮ ಸ್ನೇಹಿತರು ಮಾಡ್ತಾರೆ.
2ನೇ ಜುಲೈ 22ರಿಂದ 30ನೇ ಜೂನ್ 23ರವರೆಗಿನ ಅವಧಿಯಲ್ಲಿ ಸರ್ಕಾರಿ ನೌಕರನಿಗೆ ಸ್ಥಗಿತ ವೇತನ ಬಡ್ತಿಯನ್ನು ಒಳಗೊಂಡಂತೆ ವೇತನ ಬಡ್ತಿಯು ಸಾಮಾನ್ಯ ಕ್ರಮದಲ್ಲಿ ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಪ್ರಾಪ್ತವಾಗುತ್ತಿದ್ದು ಅದು ಆತನಿಗೆ ಅನುಕೂಲವಾಗುವಂತಿದ್ದರೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿನ ಆತನ ವೇತನವನ್ನು ಕರ್ನಾಟಕ ನಾಗರಿಕ ಸೇವಾ ಪರಿಷ್ಕೃತ ವೇತನ ನಿಯಮಗಳು 24ರ ನಿಯಮ 8ರ ಉಪನಿಯಮ 1ರ ಪರಂತುಕದ ಉಪಬಂಧಗಳಿಗನುಗುಣವಾಗಿ ಅಂಥ ವೇತನ ಬಡ್ತಿಯು ಪ್ರಾಪ್ತವಾಗುವ ದಿನಾಂಕದಿಂದ ಪುನರ್ನಿಗದಿಪಡಿಸತಕ್ಕದ್ದು. This is excellent order. ಇದು ಅವ್ರಿಗೆ ಭಾಳ ಬೆನಿಫಿಟ್ ಆಗುತ್ತೆ. ಯಾರಿಗೆ? 30ನೇ ಜೂನ್, 2ನೇ ಜುಲೈ 22ರಿಂದ 30ನೇ ಜೂನ್ 23ರವರೆಗಿನ ಅವಧಿಯಲ್ಲಿ ಸರ್ಕಾರಿ ನೌಕರನಿಗೆ ಸ್ಥಗಿತ ವೇತನ ಬಡ್ತಿಯನ್ನು ಒಳಗೊಂಡಂತೆ ಸ್ಟ್ಯಾಗ್ನೇಷನ್ ಇನ್ಕ್ರಿಮೆಂಟ್ ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಇದು ಡೀಟೇಲ್ಸು. 1ನೇ ಜುಲೈ 22ರಂದು ಅಥವಾ ನಂತರದಲ್ಲಿ ಸೇವೆಗೆ ಸೇರಿರುವ ಅಥವಾ 1ನೇ ಜುಲೈ 22ಕ್ಕೆ ಮೊದಲು ತಾನು ಧಾರಣ ಮಾಡಿರುವ ಹುದ್ದೆಯಲ್ಲದೆ ಇತರ ಯಾವುದೇ ಹುದ್ದೆಗೆ 1ನೇ ಜುಲೈ 22ರ ನಂತರದಲ್ಲಿ ಮುಂಬಡ್ತಿ ಹೊಂದಿರುವ ಅಥವಾ ನೇಮಕ ಹೊಂದಿರುವ ಸರ್ಕಾರಿ ನೌಕರರ ವೇತನವನ್ನು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಉಪಬಂಧಗಳಿಗನುಗುಣವಾಗಿ ನಿಗದಿಪಡಿಸತಕ್ಕದ್ದು. ಇಂತಹ ನಿರ್ದಿಷ್ಟ ಪ್ರಕರಣಗಳಿಗೆ KCSR ನಿಯಮ ಪರಿಷ್ಕೃತ ಸೇಮ್ ವರ್ಡ್ ಇದೆ. ನಿಯಮ ಮತ್ತು ಆದೇಶಗಳ ವೇತನ ನಿಗದೀಕರಣದ ಅವಕಾಶಗಳು ಅನ್ವಯಿಸುವುದಿಲ್ಲ. ಇದು ಏನಪ್ಪಾ ಅಂದರೆ 1ನೇ ಜುಲೈ 22ರಂದು ಅಥವಾ ನಂತರದಲ್ಲಿ ಸೇವೆಗೆ ಸೇರಿರುವ ಅಥವಾ 1ನೇ ಜುಲೈ 22ಕ್ಕೆ ಮೊದಲು ತಾನು ಧಾರಣ ಮಾಡಿರುವ ಹುದ್ದೆಯಲ್ಲದೆ ಇತರ ಯಾವುದೇ ಹುದ್ದೆಗೆ 1ನೇ 22 ಜುಲೈ ನಂತರದಲ್ಲಿ ಮುಂಬಡ್ತಿ ಹೊಂದಿರುವ ಅಥವಾ ನೇಮಕ ಹೊಂದಿರುವ ನೌಕರರಿಗೆ ಇದು ಬರೋದಿಲ್ಲ. ಈ ವೇತನ ನಿಗದಿಗಳ ಅವಕಾಶಗಳು ಅನ್ವಯವಾಗೋದಿಲ್ಲ ಈ ಡೇಟಲ್ಲಿ ತಾನು ಹುದ್ದೆಯನ್ನು ಧಾರಣ ಮಾಡಿದವರಿಗೆ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಓಕೆ, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ನಿಗದೀಕರಣದ ಕೆಲವು ಕಾಲ್ಪನಿಕ ಉದಾಹರಣೆಗಳನ್ನು ಅನುಬಂಧ 1ರಲ್ಲಿ ನೀಡಲಾಗಿದೆ. ನೋಡೋಣ ಕೆಳಗೆ ನೀಡಿದ್ದಾರೆ. ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ಪಡೆಯಲು ಅಧಿಕಾರ ನೀಡಿಕೆ. ಇದು ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಕಚೇರಿಗಳ ಮುಖ್ಯಾಧಿಕಾರಿಗಳು ತಮ್ಮ ನಿಯಂತ್ರಣದಲ್ಲಿರುವ, ಅಂದರೆ ಡ್ರಾಯಿಂಗ್ ಆಫೀಸರ್ಸ್, ಸರ್ಕಾರಿ ನೌಕರರ ವೇತನ ಪರಿಷ್ಕೃತ ನಿಯಮಗಳು 24ರ ಮತ್ತು ಆದೇಶದ ಅನ್ವಯ ಅವಕಾಶ ಕಡಿ ಸಂವಾದಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿನ ಹೊಂದಿಕೆ ಕೋಷ್ಟಕದಲ್ಲಿನ ಸಮಾನಾಂತರ ಹಂತಕ್ಕೆ ನಿಗದಿಪಡಿಸಲು ಅಧಿಕಾರ ಹೊಂದಿರುತ್ತಾರೆ. ಅವ್ರಿಗೆ ಕೊಟ್ಟಿದ್ದಾರೆ ಡ್ರಾಯಿಂಗ್ ಪವರ್, ಡ್ರಾಯಿಂಗ್ ಆಫೀಸರ್ಸ್.
And office heads ಅಂತಲೂ ಬರುತ್ತೆ. ಮಹಾಲೇಖಪಾಲರಿಂದ ವೇತನ ಅಧಿಕೃತಗೊಳಿಸಲ್ಪಡುವ ಸರ್ಕಾರಿ ನೌಕರರ ಪ್ರಕರಣಗಳಲ್ಲಿ ಅವರ ವೇತನವನ್ನು ಮಹಾಲೇಖಪಾಲರು ಈ ಮೇಲಿನ ಖಂಡಿಕೆ 4.1ರ ಅವಕಾಶಗಳನ್ವಯ ನಿಗದಿಪಡಿಸತಕ್ಕದ್ದು. ಗೆಜೆಟೆಡ್ ಆಫೀಸರ್ಸ್ಗೆಲ್ಲ ಏಜಿನವರು ವೇತನ ಫಿಕ್ಸ್ ಮಾಡ್ತಾರೆ, ಅದನ್ನು ಅವರೇ ಮಾಡಬೇಕು ಅಂತ ಹೇಳಿದ್ದಾರೆ. ನೋಡೋಣ ಇನ್ನೂ ಏನೇನು ಹೇಳಿದ್ದಾರೆ ನೋಡ್ಕೊಂಬರೋಣ. ಇದು ಸುಮಾರು 45 ಪುಟಗಳ ಸರ್ಕ್ಯುಲರ್ ಇದೆ. ಸ್ವಲ್ಪ ನಾನು ಇದನ್ನು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಮಾಡ್ತೀನಿ, ಯಾಕಂದರೆ ತುಂಬ ಲಾಂಗ್ ಆಗುತ್ತೆ. ಈ ತುಟ್ಟಿ ಭತ್ತೆ ಒಂದು ನೋಡ್ಬಿಡೋಣ, ಏನು ಕೊಟ್ಟಿದ್ದಾರೆ ಅದನ್ನೊಂದು ಸ್ಪಷ್ಟೀಕರಣ. ನಮಗೆ ಆಲ್ರೆಡಿ ಗೊತ್ತಿದೆ, ಈಗ ಬೇಸಿಕ್ಕು ಫಿಟ್ಮೆಂಟ್ ಮಾಡೋದು, DA ಮಾಡೋದ್ರ ಬಗ್ಗೆ ಮೇಲೆ ಹೇಳಿದ್ದಾರೆ. ಉಳಿದಿದ್ದೆಲ್ಲ ಈ ವೇತನ ಶ್ರೇಣಿ ನಿಗದಿ ಮಾಡೋದ್ರ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನ ನಿಗದೀಕರಣ ಮಾಡಿರುವ ಬಗ್ಗೆ ಸಂಬಂಧಿಸಿದ ನೌಕರನ ಮೂಲ ಸೇವಾ ಪುಸ್ತಕ ವಿದ್ಯುನ್ಮಾನ ಸೇವಾ ವಹಿಯಲ್ಲಿ ESR ಸೂಕ್ತ ರೀತಿಯಲ್ಲಿ ನಮೂದುಗಳನ್ನು ಮಾಡತಕ್ಕದ್ದು. ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ವೇತನ ನಿಗದೀಕರಣವನ್ನು ಈ ಆದೇಶದ ಅನುಬಂಧ 2ರಲ್ಲಿ ನೀಡಲಾಗಿರುವ ನಮೂನೆಯಲ್ಲಿರುವಂತೆ ಮಾಡತಕ್ಕದ್ದು. ನಮೂನೆಯ ಒಂದು ಪ್ರತಿಯನ್ನು ಸರ್ಕಾರಿ ನೌಕರನ ಸೇವಾ ಪುಸ್ತಕದಲ್ಲಿ ಅಂಟಿಸುವುದು ಹಾಗೂ ವಿದ್ಯುನ್ಮಾನ ಸೇವಾ ವಹಿಗೆ ಲಗತ್ತಿಸುವುದು. ಒಂದು ಪ್ರತಿಯನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಪ್ರಥಮ ಬಾರಿಗೆ ವೇತನವನ್ನು ಪಡೆಯುವ ಸರ್ಕಾರಿ ನೌಕರನ ಸಂಬಳದ ಬಿಲ್ಲಿಗೆ ಲಗತ್ತಿಸುವುದು ಮತ್ತು ಒಂದು ಪ್ರತಿಯನ್ನು ಸಂಬಂಧಪಟ್ಟ ಇಲಾಖಾ ಮುಖ್ಯಾಧಿಕಾರಿಗೆ ಕಳಿಸತಕ್ಕದ್ದು. ಇದು ಎರಡು ಪ್ರಿಂಟ್ ತೆಗೆಯುವ ಕಾರಣ ಎರಡು ಕಾಪಿ ತಕ್ಕೊಂಡ್ರೆ ಆಯಿತು. ಅದನ್ನು ಈ ಪ್ರಕಾರ ಅದನ್ನು ಇದು ಮಾಡಬೇಕಾಗುತ್ತೆ. ಕಚೇರಿ ಮುಖ್ಯಸ್ಥರು ಅವರ ಅಧೀನಕ್ಕೊಳಪಡುವ ಸರ್ಕಾರಿ ನೌಕರರ ವೇತನವನ್ನು 30ನೇ ನವೆಂಬರ್ 24ರೊಳಗಾಗಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ತಪ್ಪದೇ ನಿಗದಿಪಡಿಸುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. 30ನೇ ನವೆಂಬರ್ವರೆಗೂ, ಅಂದರೆ ಇದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 2 ತಿಂಗಳು, ನವೆಂಬರ್ 3 ತಿಂಗಳು ಸಿಗುತ್ತೆ. ಅಷ್ಟರೊಳಗೆ ಇದನ್ನು ಕ್ಲಿಯರ್ ಮಾಡಬೇಕು ಅಂತ ಡೈರೆಕ್ಷನ್ ಬಂದಿದೆ ಸರ್ಕಾರದಿಂದ. ತುಟ್ಟಿ ಭತ್ತೆ ಬಗ್ಗೆ ನೋಡೋಣ. ಮೋಸ್ಟ್ ಇಂಪಾರ್ಟೆಂಟ್ ಇದು. ಸೆಕೆಂಡ್ ಸರ್ಕ್ಯುಲರಲ್ಲಿ ಇದು ಇದಾಗಲಿಲ್ಲ, ಇದರಲ್ಲಿ ಚೆನ್ನಾಗಿ ನೀಟಾಗಿ ಕೊಟ್ಟಿದ್ದಾರೆ. ಅಖಿಲ ಭಾರತ ಸರಾಸರಿ ಗ್ರಾಹಕ ಬೆಲೆ ಸೂಚ್ಯಂಕ ಸಾಮಾನ್ಯ 361.704 ಅಂಶಗಳವರೆಗಿನ ಆಧಾರ ವರ್ಷ 2001 = 100 ತುಟ್ಟಿ ಭತ್ಯೆಯನ್ನು ದಿನಾಂಕ 1ನೇ ಜುಲೈ 22ರಂದು ಲಭ್ಯವಿದ್ದ ಸರ್ಕಾರಿ ನೌಕರನ ಪ್ರಸ್ತುತ ಮೂಲ ವೇತನದೊಂದಿಗೆ ವಿಲೀನಗೊಳಿಸಿ ಪರಿಷ್ಕೃತ ವೇತನ ಶ್ರೇಣಿಗಳನ್ನು ರಚಿಸಲಾಗಿದೆ. ಇನ್ನೊಂದ್ಸರಿ ಬಂದ್ಬಿಡ್ತೀನಿ. ತುಟ್ಟಿ ಭತ್ಯೆಯನ್ನು ದಿನಾಂಕ 1ನೇ ಜುಲೈ 22ರಂದು ಲಭ್ಯವಿದ್ದ ಸರ್ಕಾರಿ ನೌಕರನ ಪ್ರಸ್ತುತ ಮೂಲ ವೇತನದೊಂದಿಗೆ ವಿಲೀನಗೊಳಿಸಿ ಪರಿಷ್ಕೃತ ವೇತನ ಶ್ರೇಣಿಗಳನ್ನು ರಚಿಸಲಾಗಿದೆ. ಆದುದರಿಂದ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಮೊದಲನೇ ಕಂತಿನ ತುಟ್ಟಿ ಭತ್ಯೆಯು 1ನೇ ಜನವರಿ 23ರಿಂದ ಪ್ರಾಪ್ತವಾಗತಕ್ಕದ್ದು.
ನೋಡೋಣ ಮುಂದೆ ಏನೇನಿದೆ. ಸರ್ಕಾರಿ ನೌಕರರಿಗೆ ನೀಡಲಾಗುವ ತುಟ್ಟಿ ಭತ್ಯೆಯನ್ನು ಭಾರತ ಸರ್ಕಾರದ ತುಟ್ಟಿ ಭತ್ಯೆ ಸೂತ್ರಕ್ಕನುಸಾರವಾಗಿ ಕ್ರಮಬದ್ಧಗೊಳಿಸತಕ್ಕದ್ದು. ಎಸ್ ಸರ್, ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಕೇಂದ್ರ ಸರ್ಕಾರವು ದಿನಾಂಕ 1/1/23ರಿಂದ ಅನ್ವಯವಾಗುವಂತೆ ಮಂಜೂರು ಮಾಡುವ ತುಟ್ಟಿ ಭತ್ಯೆಯ ಪ್ರತಿ ಶೇಕಡ 1ಕ್ಕೆ 0.722 ಗುಣಾಕಾರಾಂಶವನ್ನು, ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ ಅಂದರೆ ನಾನು ಅವಾಗಲೇ ಎಕ್ಸ್ಪ್ಲೇನ್ ಮಾಡುವಾಗ ಹೇಳ್ತಾ ಇದ್ದೆ, 1 ರೂಪಾಯಿಗೆ 72 ಪೈಸಾ ಅಂತ ಜನರಲ್ ಆಗಿ ಅರ್ಥ ಮಾಡ್ಕೋಬೋದು. ಇದನ್ನು ಅನ್ವಯಿಸಿ ಲೆಕ್ಕ ಹಾಕಿ ಪಾವತಿಸತಕ್ಕದ್ದು ಅಂತಿದೆ. ಓಕೆ, ಅದರಂತೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ತುಟ್ಟಿ ಭತ್ಯೆಯನ್ನು ಕಾಲ್ಪನಿಕವಾಗಿ ಈ ಕೆಳಕಂಡಂತೆ ಕ್ರಮಬದ್ಧಗೊಳಿಸಬೇಕು. 1/7/22ಕ್ಕೆ 0, 1/1/23ಕ್ಕೆ ಪರಿಷ್ಕೃತ ಮೂಲ ವೇತನದ 2.75, 1/7/23ಕ್ಕೆ ಪರಿಷ್ಕೃತ ಮೂಲ ವೇತನದ 5.5%, 1/1/24ಕ್ಕೆ ಪರಿಷ್ಕೃತ ಮೂಲ ವೇತನದ 8.5%. ಈ 8.5% ಅನ್ನೋದನ್ನು ನಾನು ಸುಮಾರು ಈಗಾಗಲೇ 4-5 ವೀಡಿಯೋಗಳಲ್ಲಿ ಇದು 8.5% ಬರುತ್ತೆ ಈ ಹಿಂದೆ ಕೊಟ್ಟಿರೋದ್ರ ಪ್ರಕಾರ ಅಂತ ನಾವು ಲೆಕ್ಕ ಮಾಡಿ ಕಳಿಸಿದ್ವಿ. ಇದು ಕೂಡ ಹಾಗೆ ಬಂದಿದೆ. So this is very clear. ಈಗ ಎಲ್ರಿಗೂ ಕ್ಲಿಯರ್ ಆಯಿತು, ಎಷ್ಟು ಬರುತ್ತೆ ಎಷ್ಟು ಬರುತ್ತೆ ಅನ್ನುವಂಥದ್ದು ಒಂದು ಎಲ್ರಿಗೂ ಇದಿತ್ತು, ಆ್ಯಂಬಿಗ್ಯೂಟಿ ಇತ್ತು. Now it is clear. ಬೇಸಿಕ್ಕಿಗೆ 8.5% ಇವಾಗ ನಾವು ಆ್ಯಡ್ ಮಾಡಬೇಕು. ಮುಂದಿನ ತುಟ್ಟಿ ಭತ್ಯೆಯ ಮಂಜೂರಾತಿಯು ಈ ಸಂಬಂಧ ರಾಜ್ಯ ಸರ್ಕಾರವು ಹೊರಡಿಸುವ ಆದೇಶಗಳಲ್ಲಿ ಕ್ರಮಬದ್ಧಗೊಳಿಸಿದಂತೆ ಇರತಕ್ಕದ್ದು. ತುಟ್ಟಿ ಭತ್ಯೆಯನ್ನು 1ನೇ ಜನವರಿ ಮತ್ತು 1ನೇ ಜುಲೈರಿಂದ ಅನ್ವಯಿಸುವಂತೆ ವರ್ಷಕ್ಕೆ 2 ಬಾರಿ ಪಾವತಿಸಬೇಕು. ಹಣದುಬ್ಬರದ ತಟಸ್ಥೀಕರಣವು ಎಲ್ಲ ಹಂತಗಳಲ್ಲಿ 100% ಏಕರೂಪವಾಗಿರತಕ್ಕದ್ದು. ತುಟ್ಟಿ ಭತ್ಯೆಯನ್ನು ಸಂಭಾವನೆಯ ವಿಶಿಷ್ಟ ಅಂಶವಾಗಿ ತೋರಿಸುವುದನ್ನು ಮುಂದುವರಿಸಲಾಗುವುದು ಮತ್ತು ಅದನ್ನು ಯಾವುದೇ ಉದ್ದೇಶಕ್ಕೆ ವೇತನ ಎಂದು ಪರಿಗಣಿಸಲಾಗುವುದಿಲ್ಲ. Standard instruction. Okay, ಕಾಲಬದ್ಧ ಮುಂಬಡ್ತಿ ಹಿರಿಯ ವೇತನ ಶ್ರೇಣಿಗೆ ಸ್ವಯಂಚಾಲಿತ ವಿಶೇಷ ಮುಂಬಡ್ತಿ ಆಯ್ಕೆ ದರ್ಜೆ ವೇತನ ಶ್ರೇಣಿಗಳ ಬಗ್ಗೆ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಬರ್ತೀನಿ ನಾನು, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮನೆ ಬಾಡಿಗೆ ಭತ್ಯೆ ಇದೆ, ಇದನ್ನು ಇನ್ನೊಂದು ಎಪಿಸೋಡ್ ಮಾಡ್ತೀನಿ, ಯಾಕಂದರೆ ತುಂಬ ಹೆವಿ ಆಗುತ್ತೆ. ಈಗ ಎಲ್ಲಿವರೆಗೂ ಆಗಿದೆ ಅಂದರೆ ಇದು ತುಟ್ಟಿ ಭತ್ಯೆ ಕಂಪ್ಲೀಟ್ ಆಯಿತು. ತುಟ್ಟಿ ಭತ್ಯೆ ಮುಗಿಸಿದ್ದೀನಿ. ಓಕೆ, ಇದಾದ ನಂತರ 6.1ನಿಂದ ನೆಕ್ಸ್ಟ್ ಪಾರ್ಟ್ 2 ಎಪಿಸೋಡಲ್ಲಿ ಹೇಳ್ತಾ ಹೋಗ್ತೀನಿ. ಯಾಕಂದರೆ it is too long ಇದೆ, ಅದು ವಿಡಿಯೋ ತುಂಬ ಲಾಂಗ್ ಬರೋದ್ರಿಂದ ಇದನ್ನ ಇಲ್ಲಿಗೆ ಶಾರ್ಟ್ ಮಾಡ್ತೀನಿ. ಮಾಡಿ ಪಾರ್ಟ್ 2ನಲ್ಲಿ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಲ್ಲಿವರೆಗೂ thank you, take care, bye.